ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೇಳ್ದಂಗೆ ಯುಕ್ತಂದು birthday, ಸೊ ಎಲ್ಲ ಬೆಳಗ್ಗಿಂದನೇ ಪ್ರಿಪ್ರೇಷನ್ ಎಲ್ಲ ನಡೀತಾ ಇತ್ತು. ಸೊ ಗುಡ್ ಮಾರ್ನಿಂಗ್. ಇವತ್ತು ತುಂಬಾ ಖುಷಿ ಆಗ್ತಿತ್ತು, ಯುಕ್ತನ birthday ಬೇರೆ ಅಲ್ಲ. ಸೊ ಸ್ನಾನ ಎಲ್ಲ ಆಯಿತು, ಇನ್ನು ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಏನಾದ್ರು ಸ್ವೀಟು, ಇನ್ನು ಮಧ್ಯಾಹ್ನಕ್ಕೂ ಸ್ವಲ್ಪ ಅಡುಗೆ ಎಲ್ಲ ಇತ್ತು. ತಿಂಡಿ ಬಂದು ನಾನು ಉಪ್ಪಿಟ್ಟು ಮಾಡಿದ್ದೆ. ನೆಕ್ಸ್ಟ್ ಪಾಯಸ ಮಾಡ್ಕೊಳ್ಳೋಣ ಅಂತ ಪಾಯಸ ಮಾಡ್ತಾಯಿದ್ದೆ. ಇನ್ನು ಪಕ್ಕದಲ್ಲಿ ಹಾಲನ್ನು ಕೂಡ ಕಾಯ್ದು ಆಯಿತು. ನಾನಿಲ್ಲಿ ರೆಡಿ ವರ್ಮಿಸಲ್ ಸಿಗುತ್ತೆ, ಅದನ್ನೇ ನಾನು ಹಾಕ್ತಾ ಇರೋದು. ಅರ್ಜೆಂಟಿಗೆ ಏನು ಶಾವಿಗೆನೆಲ್ಲ ಹುರ್ದು ಮಾಡ್ಕೊಂಡು ಡ್ರೈ ಫ್ರೂಟ್ಸ್ನೆಲ್ಲ ಇದು ಮಾಡ್ಕೊಂಡು ಆಗಕ್ಕೆ ಟೈಮ್ ಅಷ್ಟು ಇರ್ತಿಲ್ಲ. ಯಾಕೆಂದರೆ ತುಂಬ ಬೆಳಗ್ಗೆಯಿಂದನೇ ಕೆಲಸ ಅಷ್ಟಿತ್ತು, ದೇವಸ್ಥಾನಕ್ಕೆ ಹೋಗೋದು, ತಿಂಡಿ ಮಾಡೋದು. ಸೊ ಹಾಗಾಗಿ ನಾನು ರೆಡಿ ತರಿಸಿದ್ದೆ. ಏನಿಲ್ಲ, ಒಂದು ಹಾಲ್ಗೆ ಹಾಕ್ಬಿಟ್ಟು ಅದನ್ನು ನಮಗಿನ್ನೂ ಬೇಕಾದ್ರೆ ಎಕ್ಸ್ಟ್ರಾ ಬೇಕಾದ್ರೆ ಬಾದಾಮು, ಬಾದಾಮ್ ಪೌಡ್ರು ಏನು ಬೇಕಾದ್ರೂ ನಾವು ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಬಾದಾಮಿನ ಎಕ್ಸ್ಟ್ರಾ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೆ. ಅಷ್ಟರಲ್ಲಿ ನಂದು ಕೂಡ ರೆಡಿ ಆಯಿತು, ಯುಕ್ತಾನೂ ಎದ್ಲು, ನಮ್ಮ ಮನೆಯವ್ರದ್ದು ಸ್ನಾನ ಆಯಿತು. ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಟ್ ಫಸ್ಟ್ ಪೂಜೆ ಮಾಡಿಬಿಟ್ಟು ಮನೇಲಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಡೋಣ ಅಂತ ಮಾಡ್ತಿದ್ದೆ. ನಾನು ಈ ಕಡೆ ಯುಕ್ತನ ಸ್ನಾನ ಮಾಡಿಸಿ ಕರ್ಕೊಂಡು ಬಂದು ಅವಳನ್ನ ನಾನು ರೆಡಿ ಮಾಡ್ತಿದ್ದೆ. ಈ ಕಡೆ ನಮ್ಮ ಮನೆಯವರು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನು ಅವಳನ್ನ ರೆಡಿ ಮಾಡಿದೆ. ಅವಳಿಗೆ ಬಳೆ ಹಾಕಿರಲಿಲ್ಲ. ನಮ್ಮ ಮನೆಯವ್ರು ಏನೋ ಮಿಸ್ಸಿಂಗ್ ಏನೋ ಮಿಸ್ಸಿಂಗ್ ಅಂತ ಹೇಳ್ತಿದ್ರು. ಸೊ ಆಗ ನೆನ್ಪು ಮಾಡ್ಕೊಂಡು ಅರ್ಜೆಂಟಿಗೆ ಬೇಗ ಬಳೆ ಹಾಕಿ ಅವಳಿಗೆ ನೇಲ್ ಪಾಲಿಷ್ ಒಂದು ಹಾಕಬೇಕು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದೊಂದು ಹಾಕೋಕ್ಕಾಗಲೇ ಇಲ್ಲ ಅವಳಿಗೆ. ಇರಲಿ, ಅವಳು ಬಾಯಿಗೆ ಹಾಕೊಂಡ್ಬಿಡ್ತಾಳೆ ಹೇಗಿದ್ರು. ಇನ್ನು ಪೂಜೆ ಎಲ್ಲ ಮಾಡಿದ್ದಾಯಿತು. ನಾನು ಯುಕ್ತನಿಗೆ ಗಿಫ್ಟ್ ತಂದಿದ್ನು ಕೂಡ ಪೂಜೆಗಿಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲ ನಾನು ಅದನ್ನು ಕೊಟ್ಟಿದ್ದೀನಿ ಅಂತ. ಇನ್ನು ಪೂಜೆ ಎಲ್ಲ ಆಯಿತು, ದೇವ್ರಿಗೆ ನೈವೇದ್ಯನೂ ಕೂಡ ಇಟ್ಟಿದ್ವಿ. ಸೊ ಪೂಜೆದು ಎಲ್ಲ ಅಲಂಕಾರ ಎಲ್ಲ ಹೀಗಿತ್ತು. ಹೂವು ನಾನು ಹಾಕಿ ಕೊಟ್ಟಿದ್ದೆ, ನಮ್ಮ ಮನೆಯವರು ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿದರು. ಇನ್ನು ನೈವೇದ್ಯದ್ದು ದೇವ್ರದ್ದು ಅವಳಿಗೊಂಚೂರು ತಿನ್ಸೋಣ ಅಂತ ತಿನ್ಸಿದ್ವಿ. ಅವಳು ತಿಂತಾನೇ ಇರಲಿಲ್ಲ. ಅವಳು ಏನಾದರೂ ಅಷ್ಟೇ ಸ್ವಲ್ಪ ತಿನ್ನೋಕ್ಕೆ ಸ್ವಲ್ಪ ಕಳ್ಳಿ ಜಾಸ್ತಿ ಅವಳು. ಸೊ ಬೇಡ ನನಗೆ ಅಂತ ಡೋರ್ ಹಾಕ್ತಿದ್ಲು. ಇನ್ನು ನಮ್ಮ ಪಕ್ಕದ ಮನೆ ಮಗುಗೂ ಕೂಡ ಅವ್ರಿಗೊಂಚೂರು ಕೊಟ್ಟು ತಿಂದ್ವಿ. ಟೈಮ್ ಆಗಿಬಿಡುತ್ತೆ, ಇನ್ನು ಆಚೆ ಬೇರೆ ಮಳೆ ಸ್ಟಾರ್ಟ್ ಆಗೋಗುತ್ತೆ ಅಂತ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಟ್ವಿ.
ಇನ್ನು ನಾವು ನಮ್ಮ ಸಂಪ್ರದಾಯನ ಹೇಳ್ಕೊಡ್ಬೇಕು ಮಕ್ಕಳಿಗೆ ಹೇಗೆ ಮಾಡೋದು ಅಂತ. ಸೊ ನೋಡಿ, ಅಡ್ಬೀಳೋ ದೇವ್ರಿಗೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಅಡ್ಬಿದ್ದು ಸ್ವಾಮಿ ಮಾಡು ಅಂತ ಹೇಳ್ತಿದ್ರು. ಸ್ವಾಮಿ ಕೂಡ ಮಾಡಿ ಅವಳು ಅಡ್ ಅಡ್ಡ ಬೀಳ್ತಿದ್ಲು. ಇದರಲ್ಲೇ ಗೊತ್ತಾಗುತ್ತೆ ಮಕ್ಕಳು ನಾವು ದೊಡ್ಡವ್ರು ಏನು ಮಾಡ್ತೀವಿ ಅದನ್ನು ಮಾಡ್ತಾರೆ ಅಂತ. ಈ ಡ್ರೆಸ್ ಬಂದು ಅವಳದು ಒಂದು ವರ್ಷದ ಡ್ರೆಸ್ಸು. ನಾವು ಈಗ ತೆಗ್ದಿದ್ದ ಡ್ರೆಸ್ನ ಸಂಜೆ ಹಾಕೋಣ ಅಂತ ಸುಮ್ಮನಾದ್ವಿ. ದೇವಸ್ಥಾನಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿರೋದು ಹಾಕೋಣ ಹಾಗೇನೆ, ಯಾಕೆಂದರೆ ಈ ಬಟ್ಟೆ ಅವಳು ಫಸ್ಟ್ ಬರ್ಡೇಲಿ ಹಾಕಿದ್ದು, ಮತ್ತು ಯಾವ ಫಂಕ್ಷನಲ್ಲೂ ಯಾವ ಇದರಲ್ಲೂ ಹಾಕಿರಲಿಲ್ಲ. ಸೊ ಹಾಕಿ ಕರ್ಕೊಂಡು ಹೋದ್ವಿ. ಇನ್ನು ಪೂಜೆ ಎಲ್ಲ ಮುಗೀತು, ಹಾಗೆ ಹೊರಗಡೆ ಬಂದ್ವಿ. ಸ್ವಲ್ಪ ಯುಕ್ತಂದು ಒಂದು ಎರಡು ಮೂರು ಫೋಟೋಸ್ ಎಲ್ಲ ತೆಗಿಯೋಣ, ವೀಡಿಯೋಗಳು ಮಾಡೋಣ ಅಂತ. ಆಚೆ ಸರೌಂಡಿಂಗ್ ತುಂಬಾ ಚೆನ್ನಾಗಿತ್ತು. ವ್ಯೂ ಇಲ್ಲಿಂದ ನೋಡುವಾಗ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಅಕ್ಕಪಕ್ಕ ಎಲ್ಲ ಗ್ರೀನರಿ, ಸ್ವಲ್ಪ ಆ ಕಡೆ ಕೆಲಸ ಆಗ್ತಾಯಿತ್ತು. ಇನ್ನು ಅವಳನ್ನ ಫೋಟೋಸ್ ತೆಗೆಯೋಣ ಅಂತ ನಮ್ಮ ಮನೆಯವ್ರು ಸ್ವಲ್ಪ ಅವಳನ್ನ ನಗಾಡಿಸ್ತಾ ಇದ್ರು. ಇದು ನಾನು ಅವಳನ್ನ ಎತ್ಕೊಂಡು ಬರುವಾಗ ನಂದು ಯಾವುದೋ ಒಂದು ಫೋಟೋ ವೀಡಿಯೋ ಇಲ್ಲ ಅಂತ ನಮ್ಮ ಮನೆಯವ್ರು ವೀಡಿಯೋಸ್ ಮಾಡ್ತಾಯಿದ್ರು. ವ್ಯೂ ಆಚೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದು ದೇವಸ್ಥಾನದ ಒಳಗಡೆ ನೂರ ಎಂಟು ಸ್ಟೆಪ್ಗಳಿದೆ, ಅದನ್ನು ಹತ್ತಿನೇ ನಾವಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು. ಪೂಜೆ ಎಲ್ಲ ಮುಗೀತು, ಮನೆಗೆ ಹೊರಟ್ವಿ. ಇನ್ನು ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ಲ, ನಮ್ಮ ಮನೆಯವ್ರಿಗೂ ಸ್ವಲ್ಪ ಬೇಗ ಹೋಗೋಕ್ಕಿತ್ತು. ಸೊ ಅದಕ್ಕೆ ಅಲ್ಲಿಂದ ಬೇಗನೆ ಹೊರಟು ಬಿಟ್ವಿ. ಸ್ವಲ್ಪ ಹೊತ್ತೇನು ಜಾಸ್ತಿ ಹೊತ್ತೇನು ಇರೋಕ್ಕೆ ಹೋಗಲಿಲ್ಲ. ಸೊ ನಾನೇನು ಗಿಫ್ಟ್ ಕೊಡ್ತಿದ್ದೀನಿ ನನ್ನ ಮಗಳಿಗೆ ಅಂತ ಅಂದರೆ ನೋಡಿ ಇಲ್ಲೇ ಇದೆ. ಇದು ಬೆಳ್ಳಿದು ಚೈನು. ನನಗೆ ಆಸೆ ಇತ್ತು ಕೊಡಬೇಕು ಅಂತ ಅಂದ್ಬಿಟ್ಟು, ಸೊ ಕೊಟ್ಟಿದ್ದೀನಿ. ಅವಳಿಗೆ ಗೊತ್ತಾಗುತ್ತೋ ಗೊತ್ತಾಗಲ್ವೋ ಅದು ಗೊತ್ತಿಲ್ಲ ನನಗೆ. ನನಗೆ ಆಸೆ ಇತ್ತು ಅವಳಿಗೆ ಬೆಳ್ಳಿದು ಚೈನ್ ಹಾಕಬೇಕು, ಮತ್ತು ಈ ಥರ ಕಾಲ್ದು ದೃಷ್ಟಿ ತೆಗಿಬೇಕು, ದೃಷ್ಟಿದು ತೆಗಿಬೇಕು ಅಂತ. ಅದು ನೆಕ್ಸ್ಟ್ ಅವಳಿಗೆ ಇದು ಕೈ ಬಳೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ನೋಡೋಣ. ಏನೋ ನಾನು ಅಲ್ಪ ಸ್ವಲ್ಪ ಕೂಡಿಕ್ಕಿ ಮಾಡಿಸಿಟ್ಟಿರೋ ಅಂಥದ್ದು ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೂ ಗೊತ್ತಿರಲಿಲ್ಲ, ನಾನು ಮಾಡಿಸಿ ತೆಗೆದಿಟ್ಟಿರೋದಿದು.
ಅವರು ಹೇಳ್ತಾಯಿದ್ರು ಇವಾಗ ಕೊಟ್ಟರೆ ಅವಳಿಗೆ ಏನು ಗೊತ್ತಾಗೋದಿಲ್ಲ ಅಂತ ಅಂದ್ಬಿಟ್ಟು. ಬಟ್ ಏನೋ ಆಸೆ ನನಗೆ. ಸೊ ಈಗ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದಾಯಿತು ಅವಳಿಗೆ. ಅವಳದು ಇದೇ ಡ್ರೆಸ್ಸು, ಇದು ಅವಳದು ಫಸ್ಟ್ ಇಯರ್ ಬರ್ಡೇದು ನೋಡ್ಬೋದು. ಇನ್ನು ಈ ಸತಿ ತೆಗ್ದಿದ್ದು ಬೇರೆ ಇದೆ, ನಾನು ತೋರಿಸ್ತೀನಿ ನಿಮಗೆ ಅದು ಹಾಕುವಾಗ. ಇನ್ನು ಬೆಳಗ್ಗೆ ಉಪ್ಪಿಟ್ಟೆಲ್ಲ ಮಾಡಿದ್ದೆ, ಉಪ್ಪಿಟ್ಟು ಪಾಯಸ ಎಲ್ಲ ಮಾಡಿದ್ದೆ, ಅದೆಲ್ಲ ಆಯಿತು. ಏನೋ ಒಂಥರ ಖುಷಿ. ಆಚೆ ಬೇರೆ ಮಳೆ ಬೇರೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ನೋಡಬೇಕು. ಇನ್ನು ಮಧ್ಯಾಹ್ನದಂಗೆ ಏನು ಅಡುಗೆ ಮಾಡೋದು ಅಂತ ಎಲ್ಲ ನೋಡ್ತೀನಿ. ವ್ಲಾಗ್ ಆಗಿ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ನೋಡೋಣ. ಸೊ ಈಗಷ್ಟೇ ಪಾರ್ಸಲ್ ಬಂತು, ನನಗೂ ಕೂಡ ಗೊತ್ತಿರಲಿಲ್ಲ. ಇದು ನಮ್ಮಮ್ಮ ನಮ್ಮಪ್ಪ ನನ್ನ ಮಗಳಿಗೆ ಡ್ರೆಸ್ ಕಳಿಸಿರೋದು. Thanks ಅಮ್ಮ, thanks ಅಪ್ಪ. ಅವ್ರ ಪಾಪ ಬರೋಕ್ಕಾಗಲಿಲ್ಲ, ಏಕೆಂದರೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಬಿಡ್ತಾ ಇಲ್ಲ, ಬ್ಯಾಂಗ್ಳೂರಿಂದ ಈ ಕಡೆ ಮಂಗ್ಳೂರಿಗೆ ಬಿಡ್ತಾ ಇಲ್ಲ ಎಲ್ಲ ಮಳೆ ಆಗಿರೋ ಕಾರಣದಿಂದ. ಏನು ಡ್ರೆಸ್ಸು ಅಂತ ನೋಡ್ತೀನಿ, ತೋರಿಸ್ತೀನಿ ಬನ್ನಿ ನಾನು. ಓಹೋ, ಲಂಗ ಬ್ಲೌಸ್, ಲಂಗ ಬ್ಲೌಸ್ ಸಿಲ್ಕ್ ಸಿಲ್ಕ್ ಟೈಪ್ ಕಳಿಸಿದ್ದಾರೆ, ಎಷ್ಟು ಚೆನ್ನಾಗಿದೆ. ಇದೊಂದು ಅವಳಿನ್ನು ಮೂರು ನಾಲ್ಕು ಐದಾರು ವರ್ಷದವರೆಗೂ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಪುಟ್ಟ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಕಲರ್, ಇದು ಸಾಫ್ಟ್ ಮೆಟೀರಿಯಲ್. ಚೆನ್ನಾಗಿದ್ಯಪ್ಪ ಯುಕ್ತ, ಚೆನ್ನಾಗಿದ್ಯಮ್ಮ. ಅವ್ರು ಮಳೇಲಿ ಆಟಾಡೋ ಬ್ಯುಸಿಯಲ್ಲಿದ್ದಾರೆ. ನೋಡೋಣ, ಹಾಕಿ ನೋಡ್ತೀನಿ ಹೇಗೆ ಕಾಣ್ತಾಳೆ ಅಂತ. ಅವಳಿಗೆ ಮೊನ್ನೆಯಿಂದನೂ ಡ್ರೆಸ್ ಟ್ರಯಲ್ ಹಾಕಿ ತೆಗ್ದು ನೋಡಿ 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 ಅವಳಿಗೆ ಒಂಥರ ತುಂಬ ಇರಿಟೇಷನ್ ಆಗೋಗ್ಬಿಟ್ಟಿದೆ. ಡ್ರೆಸ್ ಹಾಕಿದ ತಕ್ಷಣವೇ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬೆಳಗ್ಗೆನೂ ಕೂಡ ಹಾಗೆ ಮಾಡ್ತಿದ್ಲು. ಸೊ ತೆಗಿಯೋಣ ಅಂತ ತೆಗೆದುಬಿಟ್ಟೆ. ಇನ್ನು ಅಡುಗೆ ಮನೆಯಲ್ಲಿ ಕೆಲಸ ನೋಡೋಣ ಅಂತ ಹೊರಟೆ. ಇನ್ನು ಅವಳೇನು ಮಲಗಿರಲಿಲ್ಲ. ಸೊ ನಾನು ಕಬಾಬಿಗೆ ಕಲಿಸ್ಬೇಕಿತ್ತು. ಸಂಜೆಗೆ ಬಂದು ನಾನು ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ ಕಬಾಬ್ಗೆ ಎಲ್ಲ ತೆಗ್ದು ತೊಳೆದಿಟ್ಕೊಳ್ತಿದ್ದೆ. ತೊಳೆದಿಟ್ಟು ನಾನು ಮಸಾಲೆನೂ ಕೂಡ ಕಲಿಸ್ಬಿಟ್ಟು ಎತ್ತಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳೋಣ, ಇನ್ನು ಬೇರೆ ಅವಳಿಗೆ ಬಲೂನ್ಸ್ ಎಲ್ಲ ಕಟ್ಟೋಣ ಅಂತ ಹೊರಟೆ.
ಆಯಿತು, ಡೆಕೋರೇಷನ್ ಎಲ್ಲ ಮಾಡಿಕೊಟ್ವಿ. ಈಗ ನೆಕ್ಸ್ಟು ಆಂಟಿ ಸ್ವಲ್ಪ ಬಿರಿಯಾನಿ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. Thanks aunty. ಬನ್ನಿ. ಪಾಪ ಯಾವಾಗಲೂ ಅಷ್ಟೇ, ಯಾವ ವಿಡಿಯೋದಲ್ಲೂ ಕಾಣಿಸೋದೇ ಇಲ್ಲ ಅವರು, ನಾಚ್ಕೊಂಡು ಹೋಗ್ತಾರೆ. ಸಿರಿ ಹಾಯ್. ಇತ್ತ ಅಲ್ಲಿದ್ದಾಳೆ, ಈಗ ಸ್ವಲ್ಪ ಹೊತ್ತಲ್ಲಿ ಎದ್ಲು. ಸೊ ಡೆಕೋರೇಷನ್ ನೋಡಿ ನೋಡಿ ಹೇಗಿದೆ ತೋರಿಸ್ತೀನಿ. ಇನ್ನು ಬಿರಿಯಾನಿನೂ ರೆಡಿ, ಬಿರಿಯಾನಿ ಆಗ್ತಾ ಇದೆ. ರಸಮ್ಮು, ನೆಕ್ಸ್ಟು ಪಾಯಸ, ಆಮೇಲೆ ನೋಡಿ ಇಲ್ಲಿ ಬಿರಿಯಾನಿ ನೋಡಿ ಘಮ ಘಮ ಕುದೀತಾ ಇದೆ.
ಸೊ ಇದೇ ನಾವು ತೆಗ್ದಿರೋ ಡ್ರೆಸ್ಸು. ನಾನು ನಿಮ್ಗೆ ಹೇಳ್ದಂಗೆ ನಾನು ಗ್ರ್ಯಾಂಡಾಗಿರೋ ಡ್ರೆಸ್ ತೆಗ್ದಿಲ್ಲ, ಯಾಕೆಂದರೆ ಅವಳಿಗೆ ಗ್ರ್ಯಾಂಡಾಗಿರೋ ಡ್ರೆಸ್ ತೆಗ್ದಿರೋದು ಎಲ್ಲ ಕೂಡ ಹಾಗೇ ಇದೆ. ಈ ಮಂಗಳೂರು ವೆದರ್ ಸೆಕೆಗೆ ಇಲ್ಲಿ ಆ ಗ್ರ್ಯಾಂಡ್ ಡ್ರೆಸ್ ಯಾವುದೇ ಒಂದು ಫಂಕ್ಷನಿಗೆ ಕೂಡ ಹಾಕೋಕ್ಕಾಗೋದಿಲ್ಲ. ಈ ಸಾಫ್ಟ್ ಮೆಟೀರಿಯಲ್ ಡ್ರೆಸ್ಸಸ್ ಹಾಕಿದ್ರೇ ಒಂಥರ ತುಂಬ ಅವ್ರಿಗೆ ಕಂಫರ್ಟೇಬಲ್ಲು, ಮಕ್ಕಳಿಗೆ ಆಗಿರ್ಬೋದು ದೊಡ್ಡವ್ರಿಗೆ ಆಗಿರ್ಬೋದು. ಸೊ ನಾನು ಯಾವಾಗಲೂ ಜಾಸ್ತಿ ಅವಳಿಗೆ ಸಾಫ್ಟ್ ಬಟ್ಟೆನೇ ನಾನು ಸೆಲೆಕ್ಟ್ ಮಾಡೋದು. ಒಂಥರ ತುಂಬ ಗ್ರ್ಯಾಂಡ್ ಬಟ್ಟೆಸ್ ಎಲ್ಲ ನಾನು ತುಂಬ ಸೆಲೆಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ, ವೇಸ್ಟ್ ಆಗುತ್ತೆ ಮಕ್ಕಳಿಗೆ ಮುಂದೆ ಒಂದಿನ ದೊಡ್ಡವ್ರು ಆದಮೇಲೆ. ಏನೋ ನಮ್ಮ ಮನೆಯವರು ಫೋಟೋಶೂಟ್ ಮಾಡ್ತಾಯಿದ್ರು, ಅವಳಿಗೆ ಸ್ಮೈಲ್ ಮಾಡು ಅಂತ ಎಲ್ಲ ಹೇಳಿ ನಂದು ಮೇಕಪ್ ಬ್ರಷ್ ತೊಗೊಂಡ್ಬಿಟ್ಟು ಅದನ್ನೇ ಇದು ಮಾಡ್ಕೊಂಡ್ಬಿಟ್ಟಿದ್ಲು. ಇನ್ನು ಕಿಚನ್ ಕಡೆ ಹೊರಟೆ ನಾನು, ಕಬಾಬ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಎಲ್ಲರೂ ಬಂದಮೇಲೆ ಹಾಕಿದ್ರೆ ಕಬಾಬು ಸರಿ ಇರುತ್ತೆ, ಇಲ್ಲಾಂದರೆ ಎಲ್ಲ ತಣ್ಣಗಾಗೋಗ್ಬಿಡುತ್ತೆ. ಆ್ಯಕ್ಚುಲಿ ನಾವು ಅವಳದು birthday ಸ್ಟಾರ್ಟ್ ಮಾಡಿದ್ದೆ ಒಂದು ಎಂಟು ಎಂಟೂವರೆ ಆಗೋಗ್ಬಿಟ್ಟು ಬಿಟ್ಟಿತ್ತು. ಎಲ್ಲರದ್ದು ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅಷ್ಟೊತ್ತಾಗಿತ್ತು. ಸೊ ಆಚೆ ಬೇರೆ ಮಳೆನೂ ಕೂಡ ಇತ್ತು. ನಾನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಬಿರಿಯಾನಿ ಕೂಡ ಅಲ್ಲೇ ರೆಡಿ ಆಗಿತ್ತು. ಅದು ಸ್ವಲ್ಪ ಇನ್ನು ಬಿಸಿ ಆಗಲಿ ಅಂತ ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಕೆಳಗಡೆ ನಾನು ದಮ್ ಕಟ್ಟಿಸ್ತಾ ಇದ್ವಿ.
ಸೊ ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನೇನು ಅವಳ birthday ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಡೆಕೋರೇಷನ್ ನಾನೇ ಮಾಡಿದ್ದು ಸಿಂಪಲ್ಲಾಗಿ ಅಷ್ಟೇ, ಯಾಕೆಂದರೆ ಮನೇಲೇ ಮಾಡೋದು ಒಳ್ಳೇದಲ್ಲ, ಸುಮ್ಮನೆ ಅದಕ್ಕೆ ಇದಕ್ಕೆ ಯಾಕೆ ನಾವು ಖರ್ಚು ಮಾಡಬೇಕು ಹೊರಗಡೆ, ಮನೇಲೇ ಮಾಡೋಣ ಅಲ್ವಾ.
ಮಾಡಿ ಬೇಡ.
ಹೇಳಿ ಜಾನ್ವಿ, ಸಾಂಗ್ ಹೇಳು. Birthday to you, happy birthday to you, happy birthday to you dear Shweta, happy birthday to you. ಹೇಳು Janvi. May good God bless you, may the good God bless you, happy birthday to you.
ಹ್ಮ್.
ಕೊಡು ಜಾನ್ವಿ.
ಸೊ ಇದು ಕೇಕ್ ಬಂದು ice cream cake. So fan ಹಾಕಿರೋದ್ರಿಂದ ಎಲ್ಲ ಮೆಲ್ಟಾಗಿ ಹೋಗ್ತಿತ್ತು. ಬೇಗ ಬೇಗ ಕಟ್ ಮಾಡೋಣ ಅಂತ ಹೋದರೆ ಪೂರ್ತಿ ಎಲ್ಲ ಮೆಲ್ಟಾಗಿ ಹೋಗ್ಬಿಟ್ಟಿತ್ತು. ಇನ್ನು ನಮ್ಮ ಪಕ್ಕದ ಮನೆ ಅಕ್ಕ ಇದು ವೀಡಿಯೋ ಮಾಡ್ತಿದ್ದಿತ್ತು, ಯುಕ್ತ ಕೂಡ ಬಂದಿದ್ಲು. ಇನ್ನು ಆಂಟಿ ವೀಡಿಯೋಸ್ ಮಾಡ್ತಾಯಿದ್ರು. ಎಲ್ಲರೂ ನಮ್ಮ ಮನೆಯವ್ರ ಫ್ರೆಂಡ್ಸು, ಪಕ್ಕದ ಮನೆಯವರು, ಇನ್ನು ನಮ್ಮಪ್ಪ ಅಮ್ಮ, ಇವರಪ್ಪ ಅಮ್ಮ, ಇವ್ರ ತಮ್ಮ, ನಮ್ಮ ಅಕ್ಕ, ಎಷ್ಟು ಇವರೆಲ್ಲ ಮಿಸ್ಸಿಂಗು, ಅವರೆಲ್ಲ ಬರೋಕ್ಕಾಗಿಲ್ಲ. ಊಟದ್ದು ಮತ್ತು ಏನು ವಿಡಿಯೋಸ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಮನೇಲೆಲ್ಲರೂ ಜನ ಇದ್ರಲ್ವ, ಸ್ವಲ್ಪ ಬಡ್ಸೋದು ಕೆಲಸ ಅದು ಇದು ಅಂತಲೇ ಆಗೋಗಿತ್ತು. ಇನ್ನು ಒಳಗಡೆ ಕಬಾಬ್ ಬೇರೆ ನಾನು ಹಾಕ್ತಾಯಿದ್ದೆ. ಪಕ್ಕದ ಮನೆ ಅಕ್ಕ ಮತ್ತು ಆಂಟಿ ಯುಕ್ತನ ನೋಡ್ಕೊಳ್ತಾಯಿದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ಯಾರು ಏನೇನು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನು. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ thank you for watching. ಧನ್ಯವಾದಗಳು.